ಬಂಧುಗಳಿಗೆ
ಪಾವಗಡ ಪಟ್ಟಣದಲ್ಲಿ ದಸರಾ ಹಬ್ಬದ ಅಂಗವಾಗಿ ತಾಲೂಕು ಆಡಳಿತ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಜಂಬೂ ಸವಾರಿ ಹಾಗೂ ಶಮೀವೃಕ್ಷಕ್ಕೆ ವಿಶೇಷ ಪೂಜೆಯನ್ನ ನೆರವೇರಿಸಲಾಯಿತು. ಪರಂಪರೆಯ ಶೋಭೆಯನ್ನ ಮೆರೆಯುವ ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಹಾಗೆ ಜನಸಾಮಾನ್ಯರು ಭಾಗವಹಿಸಿ ಸಂಭ್ರಮಿಸಿದರು. ತಾಲೂಕು ದಂಡಾಧಿಕಾರಿ ವೈ ರವಿಯವರು ಈ ನಾಡಿನ ಸಾಂಪ್ರದಾಯಿಕ ಉಡುಪುಗಳನ್ನು ಧರಿಸಿ ಪೂಜಾ ವಿಧಿಗಳಲ್ಲಿ ಪಾಲ್ಗೊಂಡಿದ್ದು ನೋಡುಗರನ್ನ ಮನಸೆಳೆದ ಅವರು, ಇದು ಅಭೂತಪೂರ್ವವಾದ ಕ್ಷಣ, ಸಾಂಪ್ರದಾಯಿಕ ಗೌರವವನ್ನ ಕಾಪಾಡಿರುವ ಜನತೆಗೆ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಈ ಆಚರಣೆಗೆ ಇನ್ನಷ್ಟು ಅರ್ಥಪೂರ್ಣತೆ ನೀಡಲು ಸಹಕರಿಸೋಣ ಎಂದು ಪ್ರತಿಕ್ರಿಯಿಸಿದರು.
ನಮ್ಮ ಕೋಲಾರ ಜಿಲ್ಲೆ ಕೋಲಾರ ಜಿಲ್ಲೆಯಲ್ಲಿ ಇಷ್ಟು ಅದ್ಧೂರಿಯಾಗಿ ಮಾಡಲ್ಲ. ಏನೋ ಅವತ್ತಿನ ದಿನ ಕರೆದು ಶಮಿ ವೃಕ್ಷಕ್ಕೆ ಬಾಣ ಬಿಡಿಸಿ ಬರಲ್ಲ. ನಮ್ಮ ಸ್ಟಾಫು ನಾವು ಮಾತ್ರ ಸೇರ್ಕೊಂಡು ಮಾಡ್ತಾ ಇದ್ವಿ. ನಾನು ಮತ್ತೆ ಬಾಗೇಪಲ್ಲಿ ತಹಸೀಲ್ದಾರ್ ಇದ್ದಾಗ ಇಲ್ಲಿ ಪಾವಗಡದಲ್ಲಿ ಅದ್ಧೂರಿಯಾಗಿ ಮಾಡ್ತಾರೆ, ತುಮಕೂರು ಜಿಲ್ಲೆಯಲ್ಲೇ ಅದ್ಧೂರಿಯಾಗಿ ಮಾಡ್ತಾರೆ, ಎಲ್ಲ ತಾಲೂಕುಗಳಲ್ಲಿ ಆ ರೀತಿ ಮಾಡ್ಬೇಕಂದಾಗ ಅಲ್ಲಿ ಪ್ರಯತ್ನ ಪಟ್ವಿ. ಮತ್ತೆ ಇಲ್ಲಿಗೆ ವರ್ಗಾವಣೆಯಾಗಿ ಬಂದಾದ್ಮೇಲೆ ನನ್ನ ಸ್ನೇಹಿತರೆ ತಹಸೀಲ್ದಾರ್ಗಳು ಇದೇ ತಾಲೂಕಿನ ನವರು ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ಇವತ್ತು ಮಧ್ಯಾಹ್ನ ಕೂಡ ಫೋನ್ ಮಾಡಿದ್ರು, ನಮ್ಮ ಮಧುಗಿರಿಗಿಂತ ತುಂಬಾ ಅದ್ಧೂರಿಯಾಗಿ ಪಾವಗಡದಲ್ಲಿ ವಿಜಯದಶಮಿ ಈ ದಸರಾ ಪೂಜೆ ಚೆನ್ನಾಗಿ ನಡೀತದೆ ಅಂತ. ಈಗ ನೋಡಿದಾಗ ನನಗೆ ಅಷ್ಟು ಸಂತೋಷ ಆಯಿತು. ಅದು ಮತ್ತೆ ನಮ್ಮ ಸ್ವಾಮಿಗಳು ಕೂಡ ಹೇಳಿದ್ರು, ಐವತ್ತು ಒಂದು ವರ್ಷ.
ಗುರುಭವನದ ಪಕ್ಕದ ಆವರಣದಲ್ಲಿರೋ ಶಮೀ ವೃಕ್ಷದ ಬಳಿಗೆ ಪಟ್ಟಣದ ಹಲವು ದೇವರುಗಳನ್ನ ಮೆರವಣಿಗೆ ಮೂಲಕ ತೆಗೆದುಕೊಂಡು ಬಂದು ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಅಪಾರ ಸಂಖ್ಯೆಯಲ್ಲಿ ಭಕ್ತರು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಹಾಗೆ ಮುಖಂಡರುಗಳು ಈ ಮೆರವಣಿಗೆಯನ್ನ ಕಣ್ತುಂಬಿಕೊಂಡರು. ಇನ್ನು ಶಮೀವೃಕ್ಷ ಅಭಿವೃದ್ಧಿ ಟ್ರಸ್ಟ್ ಹಾಗೆ ನೇತಾಜಿ ಟ್ರಸ್ಟ್ ವತಿಯಿಂದ ಅನ್ನ ಸಂತರ್ಪಣೆ ವ್ಯವಸ್ಥೆ ಕೂಡ ಮಾಡಲಾಗಿದ್ದು, ಭಾಗವಹಿಸಿದವರಿಗೆ ಆತ್ಮೀಯ ಸತ್ಕಾರ ನೀಡಲಾಯಿತು.
ಅಥವಾ ಗೋಚಾರದಲ್ಲಾಗಲಿ ಶನೇಶ್ವರ ಸ್ವಾಮಿ ಮೂವತ್ತು ವರ್ಷಕ್ಕೊಂದ್ಸತಿ ಪ್ರವೇಶ ಮಾಡ್ತಾ ಇರ್ತಾರೆ. ಎರಡೂವರೆ ವರ್ಷಕ್ಕೊಂದ್ಸತಿ ಒಂದೊಂದು ಮನೆಯಿಂದ ಹೋಗ್ಬಿಟ್ಟು ಮೂವತ್ತು ವರ್ಷಕ್ಕೊಂದ್ಸತಿ ನಮ್ಮ ರಾಶಿಗೆ ಬರ್ತಾನೆ. ಅದನ್ನೇ ನಾವೆಲ್ಲ ಸಾಡೆ ಸಾತ್ ಅಂತ ಅದೇನೋ ಭಾಷೆಯಲ್ಲಿ ಹೇಳ್ತೀವಿ. ಜನ್ಮ, ವ್ಯಯ.
ಬರ್ತೀರಾ? ತಾವು ಬರ್ತೀರಾ?
ಸಜ್ಜನರಾದಂತಹ ವೈ ಸ ವೈ ರವಿ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಾನು ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಗೌರವ ನೀಡುವ ನೀಡುವ ಮುಖಾಂತರ ಅವರಿಗೆ ಕೋರ್ತಾ ಇದ್ದೇವೆ. ನಮ್ಮ ಶಮಿ.